Hello friends, welcome to my channel. ನಾನು ಮಮತಾ. ಇವಾಗಂತೂ ವಾತಾವರಣದಲ್ಲಿ ತುಂಬಾ ವ್ಯತ್ಯಾಸ ಇದೆ ಅಲ್ಲ, ಅದರಿಂದ ಎಲ್ರಿಗೂ ಕಫ ಮತ್ತು ತುಂಬ ನೆಗಡಿ ಆಗುವಂಥದ್ದು, ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗಿರುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆ ಇರುತ್ತೆ. ಸೊ ಅದಕ್ಕೆ ನೀವು ಕಾಫಿ ಟೀನ ಬಿಟ್ಟು ಈ ಹಾಲನ್ನು ರೆಡಿ ಮಾಡ್ಕೊಂಡು ಕುಡೀರಿ. ಕಣ್ತುಂಬ ನಿದ್ರೆನೂ ಬರುತ್ತೆ, ಜೊತೆಗೆ ನಿಮ್ಮ ಒಂದು ಗಂಟಲಲ್ಲಿ ಆಗಿರುವಂತಹ ಇನ್ಫೆಕ್ಷನ್ಸ್, ಏನು ಕೋಲ್ಡ್ ಆಗಿದೆ, ಏನು ಡ್ರೈ ಕಾಫ್ ಆಗಿದೆ, ಏನು ಕಾಫ್ ಆಗಿದೆ, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಅದಕ್ಕೆ ನಾನು ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಹಾಲು ಕಾದಿದ ನಂತರ ನಾನು ಅದಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಶುಂಠಿಯನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮೂರು ಏಲಕ್ಕಿ, ಒಂದು ಲವಂಗವನ್ನು ಸ್ವಲ್ಪ ಹಾಗೆ ಅದನ್ನು ಜಜ್ಜಿಬಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ಪೌಡ್ರ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನಂತರ ಒಂದು ಚಮಚದಷ್ಟು ಗಸಗಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಹಾಲನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಗಸಗಸೆಯನ್ನು ಹಾಕೋದ್ರಿಂದ ಇದು ಕೆಮ್ಮನ್ನು ನಿವಾರಣೆ ಮಾಡುತ್ತೆ. ಶುಂಠಿ ಮತ್ತು ಲವಂಗ, ಏಲಕ್ಕಿ ಇದೆಲ್ಲವೂ ಕಫವನ್ನು ಕಡಿಮೆ ಮಾಡುತ್ತೆ, ಇನ್ಫೆಕ್ಷನ್ಸ್ನ ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಕಲ್ಲು ಸಕ್ಕರೆ ಕೂಡ ಕೆಮ್ಮಿಗೆ ತುಂಬಾ ಪ್ರಯೋಜನಕಾರಿ. ಜೊತೆಗೆ ಈ ಎಲ್ಲ ಪದಾರ್ಥಗಳು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ನಂತರ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇದನ್ನು ಕುಡಿಬಹುದು. ನಮ್ಮನೆಯಲ್ಲಿ ನನಗೆ, ನನ್ನಿಬ್ಬರು ಮಕ್ಕಳಿಗೆ ಕೂಡ ಸ್ವಲ್ಪ ಕೋಲ್ಡ್ ಆಗಿತ್ತು, ಅದಕ್ಕೆ ನಾನು ಇದನ್ನು ಪ್ರಿಪೇರ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಕಾಫಿ ಟೀ ಬದಲು ಇದನ್ನು ಬೆಳಗ್ಗೆ ಮತ್ತು ಸಂಜೆ ಕುಡಿದ್ರೆ ತುಂಬಾ ಒಳ್ಳೆಯದು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕುಡಿದ್ರೂ ಕೂಡ ರಾತ್ರಿ ಮಲಗಿದಾಗ ಬರುವಂತಹ ಕೆಮ್ಮು ನಿವಾರಣೆ ಆಗುತ್ತೆ. ಜೊತೆಗೆ ಕಣ್ಣು ತುಂಬ ನಿದ್ರೆ ಕೂಡ ಬರುತ್ತೆ. ಯಾಕೆ ಅಂದರೆ ಇದರಲ್ಲಿ ಗಸಗಸೆಯನ್ನು ಹಾಕಿರೋದ್ರಿಂದ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗದ ಅಂದ್ಕೊಂಡಿದ್ದೀನಿ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗದ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.